ಇನ್ನು ದೇವಲ ಗಾಣಗಾಪುರ ಅಭಿವೃದ್ಧಿಗಾಗಿ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಗ್ತಾ ಇದೆ. ಇದಿರೋದು ಕಲಬುರಗಿ ಜಿಲ್ಲೆಯಲ್ಲಿ. ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಗಾಣಗಾಪುರ ಶ್ರೀ ಗುರು ದತ್ತಾತ್ರೇಯ ಕ್ಷೇತ್ರವಾಗಿದೆ ಈ ದೇವಾಲಯ. ಭಕ್ತರಿಗೆ ಇಲ್ಲಿ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆಯೇ ಇಲ್ಲ, ಶೌಚಾಲಯಗಳಂತೂ ಕೇಳಂಗೇ ಇಲ್ಲ, ಪವಿತ್ರ ಸಂಗಮದಲ್ಲಿ ಸ್ನಾನ ಘಟ್ಟಗಳು ಕೂಡ ಇಲ್ಲ. ಭೀಮಾ ನದಿಯಲ್ಲಿ ಬಟ್ಟೆಗಳು ಬಿದ್ದರೂ ಕೂಡ ಸ್ವಚ್ಛಗೊಳಿಸ್ತಾ ಇಲ್ಲ ಅದನ್ನು. ಕಾಶಿ ಕಾರಿಡಾರ್ ಮಾದರಿಯಲ್ಲೇ ಅಭಿವೃದ್ಧಿಗೆ ಆಗ್ರಹಿಸಿ ಧರಣಿಯನ್ನ ಮಾಡಲಾಗ್ತಾ ಇದೆ. ಈ ಸಂಬಂಧ ಗಾಣಗಾಪುರ ಅಭಿವೃದ್ಧಿ ಮಾಡಬೇಕು ಅಂತ ಹೋರಾಟವನ್ನ ಮಾಡ್ತಾ ಇದ್ರು ಕೂಡ ಜಿಲ್ಲಾಡಳಿತ ಯಾವುದೇ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ.
ಅಧ್ಯಕ್ಷರಾದಂಥ ಜಿಲ್ಲಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಈ ಹೋರಾಟಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಗಾಣಗಾಪುರದ ಸಮಗ್ರ ಅಭಿವೃದ್ಧಿಗಾಗಿ ಇವತ್ತು 8ನೇ ದಿವಸದ ನಮ್ಮ ಪ್ರತಿಭಟನಾ ಧರಣಿಯನ್ನ ಮುಂದುವರಿಸಿದ್ದೇವೆ. ಭಾರತ ದೇಶದಲ್ಲಿ ಹಿಂದೂ ಪರಂಪರೆಯ ಒಂದು ಭವ್ಯ ಇತಿಹಾಸವನ್ನು ಹೊಂದಿರುವಂಥ ಗಾಣಗಾಪುರ ದತ್ತ ಮಹಾರಾಜರ ಇತಿಹಾಸ. ಇಲ್ಲಿ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣ, ಗುಜರಾತ ದೇಶದ ಹಲವಾರು ಭಾಗಗಳಿಂದ ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಈ ಗಾಣಗಾಪುರ ದತ್ತ ದರ್ಶನಕ್ಕೆ ಎಲ್ಲರೂ ಕೂಡ ಬರ್ತಾರೆ. ಇವತ್ತು ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲದೆ ಇವತ್ತು ಗಣಗಾಪುರವನ್ನ ನರಳುತ್ತಾ ಇದೆ. ಇವತ್ತು ಶೌಚಾಲಯಗಳಾಗಿರ್ಬೋದು, ಗಾಣಗಾಪುರದ
ಗಾಣಗಾಪುರ ಕ್ಷೇತ್ರಕ್ಕೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್ ಮುಂತಾದ ಕಡೆಗಳಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ವರ್ಷಾಂತ್ಯದಲ್ಲಿಯೂ ಕೂಡ ವರ್ಷಾನುಗಟ್ಟಲೆ ಲಕ್ಷಾಂತರ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಬರ್ತಕ್ಕಂತಹ ಭಕ್ತಾದಿಗಳಿಗೆ ಶೌಚಾಲಯ ಆಗಿರ್ಬೋದು, ಸ್ನಾನಘಟ್ಟಗಳಾಗಿರ್ಬೋದು, ಪಕ್ಕದಲ್ಲೇ ಭೀಮಾ ಮತ್ತು ಅಮರ್ಜ ಎಂಬತಕ್ಕಂಥ ನದಿಗಳ ಸಂಗಮ ಆಗ್ತಾ ಇದೆ. ಆ ಸಂಗಮ ಕ್ಷೇತ್ರದಲ್ಲಿ ಸ್ನಾನಘಟ್ಟಗಳಿಲ್ಲ, ಅಲ್ಲಿ ನದಿಯ ಶುದ್ಧೀಕರಣ, ನೀರಿನ ಶುದ್ಧೀಕರಣ ಇಲ್ಲ. ಜೊತೆಯಲ್ಲಿ ಮೂಲಭೂತ ಸೌಕರ್ಯಗಳು, ಯಾತ್ರಿ ನಿವಾಸ ಆಗಿರ್ಬೋದು,.